ಹಾಯ್, ನಮಸ್ಕಾರ ಎಲ್ರಿಗೂ. ನಾನು Asha. Welcome back to my channel A R Kannada vlogs. ನಾವಿವತ್ತು ಮೈಸೂರಿಗೆ ಹೋಗೋಣ ಅಂತ ಹೊರಟಿದ್ವಿ. ತುಂಬ ದಿನ ಆಗಿತ್ತು. ನಾವು ಹೊರಡೋಷ್ಟ್ರೊಳಗೆ ಆಲ್ಮೋಸ್ಟು ಮಧ್ಯಾಹ್ನ ಆಗಿತ್ತು. ಮಿಲಿಗೆ ಒಂದು ಕ್ಲಾಸ್ ಇತ್ತು, ಅವಳೆಲ್ಲ ಮುಗಿಸ್ಕೊಂಡು ಬಂದು ರೆಡಿಯಾಗಿ ಹೊರಡೋಷ್ಟ್ರೊಳಗೆ ಮಧ್ಯಾಹ್ನ ಆಗೇ ಹೋಗಿತ್ತು. ಹಸ್ಬೆಂಡ್ ಬರ್ತಾ ಇರಲಿಲ್ಲ, ವರ್ಕ್ ಇದೆ ಅಂತ. ಹಾಗಾಗಿ ನನ್ನ ತಮ್ಮ ನನ್ನ ಜೊತೆ ಹೋಗ್ತಾ ಇದ್ದೆ, ಅವನಿಗೆ ವೆಯ್ಟ್ ಮಾಡ್ತಾ ಇದ್ದೆ. ಮಿಲಿ ಹಣ್ಣು ಬೇಕು ಅಂತ ತಿಂತಾ ಇದ್ಲು. ಯಾನ ಹಿಂದೆ ಒಂದು ಪೋನಿ ಹಾಕ್ಸ್ಕೊಂಡು ರೆಡಿಯಾಗಿ ಓಡಾಡ್ತಾ ಇದ್ಲು. ನಾವೆಲ್ಲ ಆವಾಗ ರೆಡಿ ಆಗಬೇಕು ಅಂದರೆ ಒಂದೇ ಬಟ್ಟೆ ಎಷ್ಟೊಂದು ಫಂಕ್ಷನ್ಸ್ಗೆ ಹಾಕ್ತಾಯಿದ್ದು, ಯಾವ್ದು ಕೊಟ್ಟಿದ್ರು ಅದೇ ಹಾಕೋತಾ ಇದ್ವಿ. ಈಗಿನ ಮಕ್ಳು ಹಾಗಲ್ಲ, ಅವ್ರನ್ನ ರೆಡಿ ಮಾಡಿಸೋಷ್ಟ್ರೊಳಗೆ ಸಾಕಾಗ್ಬಿಡುತ್ತೆ. ಅದು ಬೇಕು, ಇದು ಬೇಕು, ಇದು ಹಾಕ್ಕೊಳ್ಳಲ್ಲ, ಅದು ಹಾಕ್ಕೊಳ್ಳಲ್ಲ, ಇದೇ ಥರ ಆಗುತ್ತೆ. ಈಗಲೇ ಅವ್ರಿಗೆಲ್ಲ ಎಷ್ಟು ಡ್ರೆಸ್ ಬಗ್ಗೆ ಕಾನ್ಷಿಯಸ್ ಇರುತ್ತೆ ಅಂತ ಗೊತ್ತಿಲ್ಲ. ಫೈನಲಿ ಹೊರಟ್ವಿ. ಇನ್ನೇನು ಬೆಂಗಳೂರಲ್ಲಿ ಟ್ರಾಫಿಕ್ ಇರುತ್ತೆ, ಹೋಗ್ತಾ ಸ್ವಲ್ಪ ಟ್ರಾಫಿಕ್ಕು. ಆಮೇಲೆ ನಾರ್ಮಲ್ ಹೈವೇನಲ್ಲಿ ಹೋದ್ವಿ, ಬೈಪಾಸ್ನಲ್ಲಿ ನಿಧಾನನೇ ಹೋದ್ವಿ. ಆನ್ the way ಇದು ನೇರಳೆ ಹಣ್ಣಿತ್ತು, ನನಗೆ ಇಷ್ಟ ಆಯಿತು. ಅದಕ್ಕೆ ಎಲ್ಲ ಕಡೆಯೂ ಅದೇ ಇಟ್ಕೊಂಡು ಮಾರ್ತಾಯಿದ್ರು. ನಾನು ಸ್ವಲ್ಪ ತೊಗೊಂಡೆ ತಿನ್ನೋಣ ಅಂದ್ಬಿಟ್ಟು. ನನಗಂತೂ ಅಲ್ಲೇ ತಿನ್ನಬೇಕು ಅನ್ನಿಸ್ತಾ ಇತ್ತು, ಬಟ್ ಕೆಮ್ಮಾಗುತ್ತೆ ಅಂತ ಮನೆಗೆ ಹೋಗ್ಬಿಟ್ಟು ಉಪ್ಪು ನೀರಲ್ಲಿ ನೆನ ನೆನೆಸ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಹಾಗೆ ಇಟ್ಕೊಂಡೆ. ಒಂದೇ ಒಂದು ತಡೆಯೋಕ್ಕಾಗದೆ ಒಂದೇ ಒಂದು ತಿಂದ್ಬಿಟ್ಟಿದ್ದೆ. ಬೆಂಗಳೂರಿಗೆ ಕಂಪೇರ್ ಮಾಡಿಕೊಂಡ್ರೆ ಮೈಸೂರು ಎಷ್ಟು ಫ್ರೀ ಆಗಿದೆ ಅನಿಸುತ್ತೆ, ಎಷ್ಟು ಆರಾಮ್ ಅನಿಸುತ್ತೆ ಅಲ್ವಾ. ಫೈನಲಿ ಮನೆ ಹತ್ರ ರೀಚ್ ಆದ್ವಿ.
ಇದೇನ್ ಹಾಕಿದ್ದಾರೆ?
ಇದು ನಮ್ಮ ಅತ್ತೆ ಮನೆ.
ಒಂದೇ ಇದ್ರೊಳಗೆ ಇಷ್ಟೊಂದು ಗಿಡ ಇದೆ.
ಅವರೇನೆ ತುಂಬ ದಿನದಿಂದ ಬಂದಿಲ್ಲ, ಬನ್ನಿ ಅಂತ ಇನ್ವೈಟ್ ಮಾಡ್ತಾನೆ ಇದ್ದರು. ಹಾಗಾಗಿ ಬಂದಿದ್ವಿ ವೀಕೆಂಡಲ್ಲಿ. ಇದು ಬೆಕ್ಕು ಬ ದಾರಿನಲ್ಲೇ ಮಲಗಿತ್ತು. ನಾವು ಲಾಸ್ಟ್ ಟೈಮ್ ಬಂದಾಗ ಇದು ಪುಟ್ಟ ಮರಿ ಥರ ಇತ್ತು, ಇವಾಗಲೇ ದೊಡ್ಡದಾಗಿತ್ತು. ಮನೆಗೆ ಬಂದು ಹಾಗೆ ಎಲ್ಲ ಸ್ವಲ್ಪ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಮಕ್ಕಳು ಬೋರ್ ಆಗ್ತಿದೆ ಅಂದ್ಬಿಟ್ಟು ಕೇರಮ್ ಆಡ್ತಾಯಿದ್ರು. ನೋಡಿ, ನಮ್ಮ ಅತ್ತೆನೂ ಜಾಯ್ನ್ ಆಗಿ ಅವರೂ ಮಕ್ಕಳ ಜೊತೆ ಆಟ ಆಡ್ತಾಯಿದ್ರು. ನಾನು ಹಾಗೆ ಸುಮ್ಮನೆ ಆಚೆ ಓಡಾಡ್ಕೊಂಡು ಬರೋಣ ಅಂತ ಆಚೆ ಬಂದೆ. ಗಿಡಗಳು ನೋಡ್ತಾ ಇದ್ದೆ. ಇತ್ತೀಚೆಗೆ ಎಲ್ಲೋದ್ರೂ ಬರೀ ಗಿಡಗಳು ನೋಡೋದೇ ಆಗುತ್ತೆ. ಒಬ್ಬೊಬ್ರಿಗೆ ಒಂದೊಂದು ಕ್ರೇಜ್ ಇರುತ್ತೆ, ಯಾರಿಗೆ ಯಾವ್ದು ಇಂಟ್ರೆಸ್ಟ್ ಇರುತ್ತೆ ಅದನ್ನೇ ಜಾಸ್ತಿ ನೋಡ್ತಾರೆ. ನಾನಿವಾಗ ಹಾಗೆ ಎಲ್ಲಿ ಹೋದರೂ ಬರೀ ಗಿಡಗಳೇ ನೋಡ್ತಾ ಇರ್ತೀನಿ. ತುಂಬ ಗಿಡಗಳು ಹಾಕಿದರು. ಹಾಗೆ ಪಕ್ಕದಲ್ಲಿ ಜಾಗ ಇತ್ತು, ನಮ್ಮ ಅತ್ತೆ ಆಲ್ಮೋಸ್ಟ್ ತೋಟದ ಥರ ಮಾಡಿಬಿಟ್ಟಿದ್ರು, ಎಲ್ಲ ಅಲ್ಲೇ ಹಾಕ್ಕೊಂಡ್ಬಿಟ್ಟಿದ್ರು. ಬಾಳೆ ಗಿಡ, ಕಬ್ಬು, ತರಕಾರಿಗಳು, ಮೆಣಸಿನ್ಕಾಯಿ, ಪಪ್ಪಾಯ, ಆ ಥರ ತುಂಬ ಗಿಡಗಳಿತ್ತು. ಎಲ್ಲದು ನೋಡ್ಕೊಂಡು ಬರ್ತಾ ಇದೆ ಏನೇನಿದೆ ಅಂತ ಅಂದ್ಬಿಟ್ಟು. ಇಲ್ಲಿ ಮೆಣಸಿನ್ಕಾಯಿ ಇದೆಯಲ್ಲ ನೋಡಿ, ಇದನ್ನು ಚಿಕ್ಕದು ಚುರುಕು ಮೆಣಸಿನ್ಕಾಯಿ, ಇದು ಇಷ್ಟೇ ಉದ್ದ ಆಗೋದು, ತುಂಬ ಖಾರ ಇರುತ್ತೆ. ನಾನು ಈ ಥರದ್ದೇ ತಂದುಬಿಟ್ಟು ಹಾಕಿದ ನೆನಪು ನನಗೆ. ಆದರೆ ನಮ್ಮ ಮನೆಯಲ್ಲಿ ಅದು ಬಿಳಿ ಮೆಣಸಿನ್ಕಾಯಿ ಆಗಿ ಹುಟ್ಬಿಟ್ಟಿದೆ. ಅದು ಹೇಗೆ ಅಂತ ನನಗೂ ಇನ್ನೂ ಗೊತ್ತಾಗ್ತಾ ಇಲ್ಲ. ಮನೆ ಮುಂದೆನೂ ಎಲ್ಲ ಸ್ವಲ್ಪ ಗಿಡಗಳೆಲ್ಲ ಹಾಕಿದರು, ಎಲ್ಲನೂ ನೋಡ್ಕೊಂಡು ಬಂದೆ. ಈವ್ನಿಂಗ್ ಒಂಥರ ಚೆನ್ನಾಗಿತ್ತು. ಮಳೆ ಮೋಡ ಬೇರೆ ಇತ್ತು, ಮಳೆ ಇರಲಿಲ್ಲ, ತಣ್ಣಗೆ ಗಾಳಿ ಬರ್ತಾಯಿತ್ತು. ಇನ್ನು ಸಂಜೆ ಆಗಿತ್ತು, ಕಾಫಿ ಟೈಮ್ ಆಗಿತ್ತು. ಎಲ್ಲರೂ ಕಾಫಿ ಕುಡಿತಾ ಹಾಗೆ ಮಾತಾಡ್ತಾ ಕೂತಿದ್ವಿ.
ಮತ್ತು ಇನ್ನೊಂದು ಏನೋ ತೋರಿಸ್ತೀನಿ, ಎಷ್ಟೊಂದು ಜನಕ್ಕೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರ, ಹಳ್ಳಿ ಕಡೆ ಇರೋರಿಗೆ ಗೊತ್ತಿರುತ್ತೆ. ಇದು ಬೀಸೋ ಕಲ್ಲು. ಅಕ್ಕಿ ರಾಗಿ ಎಲ್ಲ ಆವಾಗ ಇದರಲ್ಲೇ ಬೀಸ್ತಾಯಿದ್ರು. ಬೇಳೆ ಮಾಡ್ಕೊಡೋದು ಆ ಥರದ್ದೆಲ್ಲ ಅದರಲ್ಲೇ ಮಾಡ್ತಾಯಿದ್ರು. ಹಾಗೆ ಮಾತಾಡ್ತಾ ಕೂತಿದ್ದೆ, ಅಪ್ಪು ಫ್ರೆಂಡ್ಸ್ ಬಂದಿದ್ದರು ಆಚೆ, ಅವ್ನು ಮಾತಾಡ್ತಾ ಇದ್ದ. ಅವರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದಾರಂತೆ, ನೋಡ್ತಾ ಇರ್ತಾರಂತೆ. ಅವ್ರು ನೋಡ್ಬಿಟ್ಟು ಕಂಡು ಹಿಡಿದ್ಬಿಟ್ಟು ಅವರೇ ಅಲ್ವಾ ಅಂತ ಹೇಳ್ತಾಯಿದ್ರು. ಅದಕ್ಕೆ ಅಪ್ಪು ಬಂದು ಕರೆದ, ಅದಕ್ಕೆ ಬಂದು ಅವ್ರನ್ನೂ ಕೂಡ ಮಾತಾಡಿಸ್ತಾ ಇದ್ದೆ. ಹಾಗೆ ವೀಡಿಯೋ ಮಾಡ್ತೀನಿ ಅಂದಿದ್ದಕ್ಕೆ ಅವರು ಸ್ವಲ್ಪ ಬೇಡ ಅಂತ ನಾಚ್ಕೊತಾ ಇದ್ರು. ಆದರೂ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ಈ ಥರನಾದರೂ ಒಂದಿಬ್ಬರು ಸಬ್ಸ್ಕ್ರೈಬರ್ ಮಾತಾಡಿಸ್ತಾರಲ್ವ ಅಂತ ಅಂದ್ಬಿಟ್ಟು. ಅವರೆಲ್ಲ ಹೇಳ್ತಾಯಿದ್ರು, ನಮ್ಮಮ್ಮ ಎಲ್ಲ ನೋಡ್ತಾರೆ ನಿಮ್ಮ ವ್ಲಾಗ್ಸು ಅಂತ ಅಂದ್ಬಿಟ್ಟು. ನಂಗೆ ಅಷ್ಟಕ್ಕೆ ಖುಷಿ ಆಗ್ತಾಯಿತ್ತು. ಟಿ ವಿ ಎಲ್ಲ ನೋಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಎಲ್ಲ ಸ್ವಲ್ಪ ಹೊತ್ತು ಮಾತಾಡಿ ಆದಮೇಲೆ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಮಕ್ಳ ಜೊತೆ ನಾವು ಕ್ಯಾರಮ್ ಆಡೋಣ ಅಂತ ಅಂದ್ಬಿಟ್ಟು ಆಟ ಆಡ್ತಾಯಿದ್ವಿ. ನಾವಂತೂ ಆಡಿ ತುಂಬ ದಿನ ಆಗಿತ್ತು, ಪ್ರಾಕ್ಟೀಸೇ ಇರಲಿಲ್ಲ. ಮಕ್ಕಳೆಲ್ಲ ಚೆನ್ನಾಗಿ ಆಡ್ತಾಯಿದ್ರು, ನಮಗೆ ಆಡೋಕ್ಕೆ ಅಂತೂ ಬರ್ತಾ ಇರಲಿಲ್ಲ. ಇನ್ನು ಕಿಚನಲ್ಲಿ ಅಡುಗೆಯನ್ನು ಕೂಡ ರೆಡಿ ಆಗ್ತಾಯಿತ್ತು ಊಟಕ್ಕೆ. ಅವರೆಲ್ಲ ಬೇಗ ಊಟ ಮಾಡಿ ಅಭ್ಯಾಸ, ನಾವು ಮಾತ್ರ ಯಾವಾಗಲೂ ಲೇಟ್ ಊಟ ಮಾಡಿ ಅಭ್ಯಾಸ. ಹಾಗಾಗಿ ಅವರು ಅವ್ರ ಮನೇಲಿ ಬೇಗ ಮಾಡ್ತಾರಲ್ವ, ಸೊ ಎಲ್ಲ ಬೇಗ ಊಟ ಆಯಿತು, ಎಲ್ಲ ಕೂತ್ಕೊಂಡಿದ್ವಿ. ಅಪ್ಪು ಚಿಕ್ಕ ವಯಸ್ಸಲ್ಲಿ ಏನೇನು ಮಾಡ್ತಾಯಿದ್ದ ಅಂತ ಅಂದ್ಬಿಟ್ಟು ಎಲ್ಲ ಹೇಳ್ತಾಯಿದ್ರು ಅತ್ತೆ. ಅದಕ್ಕೆ ಆದಿ ಹೇಳ್ತಾ ಇದ್ದ, ಇವಂದೇ ಒಂದು ಸೀರೀಸ್ ಮಾಡ್ಬೋದು ಅಪ್ಪುವಿನ ಅವಾಂತರ ಅಂತ ಮಾಡಿ ಅಂತ ಹೇಳ್ತಾ ಇದ್ದ. ಎಲ್ರೂ ಕೇಳಿಸ್ಕೊಂಡು ನಗ್ತಾ ಇದ್ವಿ ತುಂಬ. ನಮ್ಮ ಚೈಲ್ಡ್ಹುಡ್ಡು ಈ ಥರನೇ ಏನೇನೋ ಒಂದೊಂದು ಇರುತ್ತಲ್ಲ, ಯಾರಾದರೂ ಹೇಳ್ತಾಯಿದ್ರು ಒಂಥರ ಕ್ಯೂರಿಯಸ್ ಆಗಿರುತ್ತೆ, ಹೀಗೆ ಮಾಡಿದ್ವಾ ಹಾಗೆ ಮಾಡಿದ್ವಾ ಅಂತ. ಹಾಗೆ ಇವಂದು ಕೂಡ ತುಂಬ ಹೇಳ್ತಾಯಿದ್ರು. ಇನ್ನು ಊಟ ಮಾಡಿ ಎಲ್ಲ ಮಲ್ಕೊಂಡ್ವಿ. ಬೆಳಗ್ಗೆ ಅಂತೂ ಬಾಳೆ ಎಲೆ ಊಟ, ನಂಗೆ ಬಾಳೆ ಎಲೆಯಲ್ಲಿ ತಿನ್ನೋದಂದರೆ ತುಂಬ ಇಷ್ಟ. ಅಲ್ಲೇ ಪಕ್ಕದಲ್ಲಿ ಇದ್ದಿದ್ದರಿಂದ ಕಿತ್ಕೊಂಡು ಬಂದು ಬಾಳೆ ಎಲೆನೇ ತಿಂಡಿ ತಿಂತಾಯಿದ್ವಿ. ತಿಂಡಿ ಎಲ್ಲ ಆಯಿತು, ಹೊರ್ಗಡೆ ಹೋಗೋಣ ಅಂದ್ಕೊಂಡ್ವಿ, ಎಲ್ಲೂ ಹೋಗೋಕ್ಕಾಗಲಿಲ್ಲ. ಹಾಗೆ ಇವರು ನಮ್ಮ ಮಾವ, ಇವರು ಮುಂಚೆ ಮಿಲ್ಟ್ರಿನಲ್ಲಿ ಇದ್ದರು, ಮಿಲ್ಟ್ರಿ ರಿಟೈರ್ಡ್ ಇವರು. ಇದು ಮಾವ ಮತ್ತು ಅತ್ತೆ, ಮತ್ತು ಇಲ್ಲಿ ನಮ್ಮ ಅಜ್ಜಿ ತಾತ ಕೂಡ ಇದ್ದಾರೆ. ಅವ್ರು ತುಂಬ ಹಳೆ ಫೋಟೋ. ಚಿಕ್ಕ ವಯಸ್ಸಿನಲ್ಲಿದ್ದಾಗ ಮಾವ ತುಂಬ ಇಷ್ಟಪಡ್ತಾ ಇದ್ರಂತೆ ನನ್ನನ್ನು. ಬಟ್ ನಾನು ನೋಡಿದ್ರೆ ಅವ್ರನ್ನ ಹೆದ್ರುಕೊತಾ ಇದ್ದೆ ಅವ್ರಿಗೆ. ನಾನು ಆಲ್ಮೋಸ್ಟ್ ಚೈಲ್ಡ್ಹುಡ್ಡು ಮತ್ತು ಸ್ಕೂಲ್ ರಜಾ ದಿನಗಳು ಎಲ್ಲ ಇದೇ ಅತ್ತೆ ಮನೆಯಲ್ಲೇ ಜಾಸ್ತಿ ಕಳೆದಿರೋದು. ಯಾವಾಗ ರಜೆ ಬಂದರೂ ನಮ್ಮ ಅಪ್ಪ ಇಲ್ಲೇ ಜಾಸ್ತಿ ಕಳಿಸ್ತಾಯಿದ್ರು, ಇವರು ಹಾಗೆ ಕರ್ಕೊಂಡು ಬಂದುಬಿಡ್ತಾಯಿದ್ರು. ಹಾಗಾಗಿ ತುಂಬ ನೆನಪುಗಳು ನನಗೆ ಇವ್ರ ಜೊತೆ.
ಅಂಬರೀಷ್, ವಿಷ್ಣುವರ್ಧನ್.
ಏನ್ ತಗೊಂಡೆ?
ಹಾಂ.
ಇಲ್ಲಿ ಬರೀತೀಯಾ?
ಹಾಂ.
ಹಳೆ ರಾಜ್ಕುಮಾರ ಕೇಳ.
ಓಕೆ, ಸಾಂಗು ಅದು. ಓಕೆ, ಹಳೆ ಸಾಂಗಾ?
ಅದ್ರಲ್ಲಿ ಏನಿದೆ ಸಿಂಬಲ್ ತೋರ್ಸು.
ಹ್ಞೂ.
ಊಟ ಎಲ್ಲ ಆಗಿ ಕೂತಿರುವಾಗ ಎಲ್ಲರೂ ಇದ್ವಿ, ಎಲ್ಲ ಏನಾದರೂ ಗೇಮ್ಸ್ ಆಡೋಣ ಅಂತಂದ್ವಿ. ಏನು ಆಡೋದು ಅಂತಲೇ ಗೊತ್ತಾಗ್ತಾಯಿರಲಿಲ್ಲ. ಸರಿ, ಎಗೇನ್ ಮತ್ತೆ ದಮ್ ಶರತ್ಕೊಂಡು ಅದನ್ನೇ ಆಡೋಣ ಅಂತ ಅಂದ್ಬಿಟ್ಟು ಆಡ್ಕೊತಾ ಇದ್ವಿ. ಮಕ್ಕಳನ್ನೆಲ್ಲ ಮಕ್ಕಳೆಲ್ಲ ಚಿಕ್ಕ ಚಿಕ್ಕವರು, ಅವ್ರಿಗೆ ಗೊತ್ತಾಗಲ್ಲ, ಆಡೋಕ್ಕಾಗಲ್ಲ ಅಂತ ಅಂದ್ಕೊಂಡ್ರೆ ಅವರು ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ಅವ್ರದ್ದು ಆ್ಯಕ್ಟೆಲ್ಲ ನೋಡಿ ತುಂಬ ಎಂಜಾಯ್ ಮಾಡಿದ್ವಿ. ಈ ಹೂವು ಬಂದು ನಾವು ಚಿಕ್ಕವರಿದ್ದಾಗ ಇದನ್ನ ಕಿತ್ಕೊಂಡು ಅದರ ಹಿಂದೆ ಬಾಯಿಗೆ ಹಾಕ್ಕೊಂಡ್ರೆ ಅದು ಸ್ವೀಟಾಗಿ ಹನಿ ಥರ ಸಿಗ್ತಾಯಿತ್ತು. ಅದನ್ನು ನೋಡಿ ಇವಾಗ ನೆನಪಾಯಿತು, ಅದನ್ನೆಲ್ಲ ನೋಡ್ತಾಯಿದ್ದೆ.
ಇವನು ಕ್ರಿಕೆಟ್ ಆಡೋಕ್ಕೆ ಹೋಗ್ಬಿಟ್ಟು ಕಣ್ಣ ಹತ್ರ ಪೆಟ್ಟು ಮಾಡ್ಕೊಂಡು ಬಂದಿದ್ದ. ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರು ಸಪೋರ್ಟ್ ಮಾಡಿಲ್ಲ ಅಂದರೂ ಈ ಮಕ್ಳುಗಳಂತೂ ತುಂಬ ಸಪೋರ್ಟ್ ಮಾಡ್ತಿರ್ತಾರೆ. ನನಗಂತೂ ತುಂಬ ಖುಷಿಯಾಗುತ್ತೆ. ನಾನು ಸಬ್ಸ್ಕ್ರೈಬ್ ಮಾಡೋಕ್ಕೆ ಅವ್ರಿಗೆ ಹೇಳಿದ್ದೀನಿ, ಇವ್ರ ಹತ್ರ ಸಬ್ಸ್ಕ್ರೈಬ್ ಮಾಡಿಸ್ದೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಈ ವಿಡಿಯೋ ಮಾಡಿ, ಇದನ್ನು ಇದನ್ನು ವಿಡಿಯೋ ಮಾಡ್ಕೊಳ್ಳಿ, ಹಾಗಾಕಿ ಹೀಗಾಕಿ, ಈ ಥರ ವಿಡಿಯೋಸ್ ಮಾಡಿ ಅಂತೆಲ್ಲ ತುಂಬ ಸಜೆಷನ್ಸ್ ಕೊಡ್ತಾ ಇರ್ತಾರೆ ನನಗೆ. ನಾವಿನ್ನೂ ಎರಡು ಮನೆಗೆ ಹೋಗೋದಿತ್ತು, ಹಾಗಾಗಿ ಹೊರಡೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ವಿ. ಹಾಗೆ ಇನ್ನೊಂದು ಸಲ ಏನೇನು ಗಿಡಗಳಿದೆ, ನನ್ನ ಹತ್ರ ಏನಿಲ್ಲ ಅದನ್ನು ತೊಗೊಂಡು ಹೋಗೋಣ ಅಂದ್ಬಿಟ್ಟು ಒಂದು ಸಲ ಮತ್ತೆ ಎಲ್ಲ ನೋಡ್ಕೊಂಡು ಬರ್ತಾಯಿದ್ವಿ. ಅವರು ಇಲ್ಲಿ ಬನ್ನಿ, ಇದನ್ನು ನೋಡಿ, ಇದನ್ನು ವಿಡಿಯೋ ಮಾಡಿ ಅಂತೆಲ್ಲ ಮತ್ತೆ ಹೇಳ್ತಾಯಿದ್ರು. ಎಲ್ಲೂ ಅತ್ತೆ ತುಂಬ ಗಿಡಗಳು ಹಾಕಿದ್ರು. ಅಲ್ಲಿ ಆಚೆ ತೋರಿಸಿದೆ, ಅದು ಒಂದು ಅಂಜೂರದ ಮರ, ಅದು ತುಂಬ ದೊಡ್ಡದಾಗಿತ್ತು, ಚೆನ್ನಾಗಿತ್ತು. ಹಾಗೆ ಒಂದು ಡ್ರ್ಯಾಗನ್ ಫ್ರೂಟ್ದು ಗಿಡ ಹಾಕಿದ್ರು, ಅದನ್ನು ನೋಡೋಣ ಅಂದ್ಬಿಟ್ಟು ಅದನ್ನ ನೋಡ್ತಾ ಇದ್ದೆ. ನಾನು ಬೆಂಗಳೂರಲ್ಲಿ ಒಬ್ಬರು ಟೆರೆಸ್ ಮೇಲೆ ಹಾಕಿದ್ರು, ಅದನ್ನು ನೋಡಿದೆ. ನನಗೂ ತುಂಬ ಹಣ್ಣಿನ ಗಿಡಗಳು ಹಾಕಬೇಕು ಅಂತ ಆಸೆ ಆಗಿದೆ. ಹಸ್ಬೆಂಡ್ನ ತುಂಬ ದಿನದಿಂದ ಕೇಳ್ತಾ ಇದ್ದೀನಿ, ಕೊಡಿಸಿ ಹಾಕ್ತೀನಿ ಹಾಕ್ತೀನಿ ಅಂತ. ಅವರು ಮನಸ್ಸೇ ಮಾಡ್ತಾ ಇಲ್ಲ, ಯಾವಾಗ ತಕ್ಕೊಡ್ತಾರೋ ಗೊತ್ತಿಲ್ಲ. ಇನ್ನು ಅಲ್ಲೇ ಸ್ವಲ್ಪ ಅಡಿಕೆ ಗಿಡಗಳಿಟ್ಟಿದ್ರು ಊರಿನಲ್ಲಿ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು. ಹಾಗೆ ಸೀಬೆ ಗಿಡ ಇತ್ತು, ಸೀಬೆ ಅದು ಚಿಕ್ಕದು ಕಾಯಿಗಳು ಬಿಟ್ಟಿತ್ತು. ಅದ್ರ ಪಕ್ಕದಲ್ಲೇ ಬಟರ್ ಫ್ರೂಟ್ದು ಮರ ಇತ್ತು, ಅದಿನ್ನೂ ಏನೂ ಬಿಟ್ಟಿರಲಿಲ್ಲ. ಆಗಲೇ ಟೈಮ್ ಆಗ್ತಾಯಿತ್ತು, ಇನ್ನೊಂದು ಅಣ್ಣನ ಮನೆಗೆ ಹೋಗಬೇಕಿತ್ತು. ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಹೊರಟ್ವಿ. ಹೊರಗಡೆ ಎಲ್ಲೂ ಹೋಗೋಕ್ಕೆ ಆಗಲಿಲ್ಲ, ಬರೀ ಪ್ಲ್ಯಾನಿಂಗಲ್ಲೇ ಮುಗ್ದೋಯ್ತು. ಟೈಮ್ ಆಗಿತ್ತು, ಹಾಗಾಗಿ ಮನೇಲೇ ಸ್ವಲ್ಪ ಗೇಮ್ಸ್ ಆಡಿಬಿಟ್ಟು ಹೊರಟ್ವಿ. ಅಣ್ಣಂದು ಹೊಸ ಮನೆ ಆದಮೇಲೆ ಬಂದೇ ಇರಲಿಲ್ಲ, ಹಾಗಾಗಿ ಒಂದು ಸಲ ಮಾತಾಡ್ಸ್ಕೊಂಡು ಬರೋಣ ಅಂದ್ಬಿಟ್ಟು ಬಂದಿದ್ದೆ. ನಾವು ಆಲ್ರೆಡಿ ಊಟ ಮಾಡಿಬಿಟ್ಟು ನಮ್ಗೆ ಅಲ್ಲಿ ಹೊಟ್ಟೆ ಎಲ್ಲ ಫುಲ್ ಆಗಿಬಿಟ್ಟಿತ್ತು. ಅವ್ರು ಮತ್ತೆ ಬೇಡ ಬೇಡ ಅಂದರು, ಎಲ್ಲ ತಂದುಬಿಟ್ಟು ಕೊಡ್ತಾಯಿದ್ರು. ಸರಿ ಅಂತ ಅಲ್ಲೂ ಸ್ವಲ್ಪ ತಿನ್ಕೊಂಬಿಟ್ಟು ಇನ್ನೊಂದು ಅಕ್ಕ ಮನೆಗೆ ಬಂದ್ವಿ. ಅವ್ರ ಮನೆ ಎದುರುಗಡೆನೇ ಪಾರ್ಕು, ಚೆನ್ನಾಗಿರುತ್ತಲ್ಲ ಮನೆ ಮುಂದೆ ಪಾರ್ಕ್ ಇದ್ದರೆ. ಅಲ್ಲಿ ತೆಂಗಿನ ಮರ ಕಟ್ ಮಾಡಿದ್ನ ಪೀಸ್ಗಳನ್ನ ಇಟ್ಟಿದ್ರು. ಅತ್ತೆ ಮನೆ ಹತ್ರನೂ ಒಂದಿತ್ತು, ಅದಕ್ಕೆ ಪೇಂಟ್ ಮಾಡಿದ್ದು. ಚೆನ್ನಾಗಿ ಸ್ಟೂಲ್ ಥರ ಯೂಸ್ ಮಾಡ್ಬೋದು, ಪಾಟ್ ಇಟ್ಕೊಬೋದು. ಎಷ್ಟು ಎಷ್ಟು ಯೂಸ್ ಇದೆ ಅಲ್ವಾ ಇದು, ವೇಸ್ಟ್ ಆಗಿದ್ರೂ. ನನಗೂ ಇಷ್ಟ ಆಯಿತು ಅದು. ಈ ಥರ ನಾವು ಏನಾದರೂ ಯೂಸ್ ಮಾಡ್ಕೊಬೇಕು ಯಾವಾಗಾದರೂ ಸಿಕ್ಕಿದ್ರೆ ಅನ್ನಿಸ್ತಾ ಇತ್ತು. ಮಕ್ಕಳು ಇಲ್ಲೂ ಆಟ ಆಡೋದು ಬಿಡ್ತಾನೇ ಇರಲಿಲ್ಲ. ಹಾಗೆ ಅಲ್ಲೊಂದು ಕ್ಯಾಟ್ ಇತ್ತು, ಅದಂತೂ ನಂಗೆ ತುಂಬಾ ಇಷ್ಟ ಆಯಿತು. ಅದೊಂದು ಬೇರೆ ಥರನೇ ಇತ್ತು, ಏನೋ ಪರ್ಷಿಯನ್ ಕ್ಯಾಟ್ ಅಂತಿದ್ರು, ನನಗೂ ಗೊತ್ತಿಲ್ಲ ಅದು.
ಎಷ್ಟು ಚೆನ್ನಾಗಿದೆ ಇದು.
ತುಂಬ ಚೆನ್ನಾಗಿತ್ತು, ತುಂಬ ಕ್ಯೂಟಾಗಿತ್ತು.
ಹಾ, ಎಷ್ಟು ಚೆನ್ನಾಗಿದೆ ನೋಡಿ ಕ್ಯಾಟ್ ಇದು.
ನಾನಂತೂ ಅದನ್ನೇ ನೋಡ್ಕೊಂಡು ನಿಂತಿದ್ದೆ. ಟೈಮ್ ಆಗುತ್ತೆ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದರು.
ಹ್ಞೂ, ಒಳ್ಳೆ ಹೆಂಗೆ.
ಪರ್ಷಿಯನ್ ಕ್ಯಾಟ್ ಇದು.
ಯಾರ ಮನೆ ಇದೆ ಅದು? ಹ್ಞೂ, ಬೇಡಪ್ಪ.
ಇಲ್ಲೇ ಪಕ್ಕದ ಮನೆ ಇದು.
ಓ, ಎಷ್ಟು ಕ್ಯೂಟ್ ಆಗಿದೆ. ಎದಕ್ಕ ಮತ್ತೆ ಆಚೆ ಬಿಟ್ಟಿದ್ದಾರೆ ಎಲ್ಲಾದ್ರೂ.
ಮನೆಗೆ ಎಂಟ್ರಿ ಆದ್ವಿ, ಅಕ್ಕ ಎಲ್ಲರೂ welcome ಮಾಡ್ತಾಯಿದ್ರು. ನಮ್ಮ ಅತ್ತೆ ಮಗಳೇನೆ ಇವರು. ಇವ್ರ ಮನೇಲಿ ಒಂದು ಸ್ಪೆಷಾಲಿಟಿ ಅಂದರೆ ನೀರು ಒಲೆ ಇದೆ. ಇವಾಗಂತೂ ಯಾರೂ ಕಟ್ಸೋದೇ ಇಲ್ಲ, ಇನ್ನು ಸಿಟಿನಲ್ಲಿ ಅದು ಕಟ್ಟೋ ಮಾತೇ ಇಲ್ಲ. ಊರ ಕಡೆ ಆದರೆ ಕಟ್ಟಿಸ್ಕೊತಾರೆ. ಇಲ್ಲಿ ಇವ್ರ ಮನೆಯಲ್ಲಿ ಇದನ್ನ ಕಟ್ಟಿಸಿದ್ರು, ಚೆನ್ನಾಗಿತ್ತು. ನೀರೊಲೆನಲ್ಲಿ ಕಾಯಿಸಿದ ನೀರು ಸ್ನಾನ ಮಾಡ್ಕೊಳ್ಳೋಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ಲ, ಊರ ಕಡೆ ಹೋದಾಗಷ್ಟೇ ಫೀಲ್ ಮಾಡ್ಕೊಬೋದು ನಾವು. ಮತ್ತೆ ಕುತ್ಕೊಂಡು ಮಾತಾಡ್ತಾ ಟೈಮ್ ಆಗೇ ಬಿಡ್ತು. ಸರಿ, ಎಂಟು ಗಂಟೆ ಆಗೋಗಿತ್ತು ಆಲ್ರೆಡಿ. ಬ್ಯಾಂಗ್ಳೂರು ಹೊರಡ್ಬೇಕಂದ್ಬಿಟ್ಟು ಹೊರಟ್ವಿ. ಇದಾಗಿತ್ತು ನನ್ನ ಮೈಸೂರು ಹೋಗಿದ್ದು ವ್ಲಾಗು. ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿ. And thank you for watching.